ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ, SDMC ಅಧ್ಯಕ್ಷರೇ, ಊರಿನ ಗಣ್ಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿದ್ದ ಪಂಡಿತ್ ಜವಾಹರಲಾಲ್ ನೆಹರು ಅವರು ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ನೆಹರೂಜಿ ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಮಕ್ಕಳೊಂದಿಗೆ ಕಾಲ ಕಳೆಯುವುದನ್ನು, ಅವರೊಂದಿಗೆ ಮಾತನಾಡುವುದನ್ನು ಮತ್ತು ಆಟ ಆಡುವುದನ್ನು ಬಹಳ ಇಷ್ಟಪಡುತ್ತಿದ್ದರು. ಅದಕ್ಕಾಗಿಯೇ ಮಕ್ಕಳು ಅವರನ್ನು ಚಾಚಾ ನೆಹರು ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಮಕ್ಕಳ ಬಗ್ಗೆ ನೆಹರೂಜಿಯವರ ದೃಷ್ಟಿಕೋನ ಅತ್ಯಂತ ಮಹತ್ವದಾಗಿತ್ತು. ಇಂದಿನ ಮಕ್ಕಳು ನಾಳೆಯ ಭಾರತದ ನಿರ್ಮಾಪಕರು. ಅವರಲ್ಲಿ ಬೆಳಕು, ಬುದ್ಧಿ ಮತ್ತು ಶಕ್ತಿ ತುಂಬಬೇಕು ಎಂದು ನೆಹರು ಹೇಳುತ್ತಿದ್ದರು. ಮಕ್ಕಳು ದಿನವು ಕೇವಲ ಹಬ್ಬವಲ್ಲ, ಅದು ಮಕ್ಕಳ ಹಕ್ಕುಗಳು, ಅವರ ಕನಸುಗಳು ಮತ್ತು ಅವರ ಬೆಳವಣಿಗೆಯ ದೃಷ್ಟಿಕೋನವನ್ನು ನೆನಪಿಸುವ ದಿನ. ನೆಹರು ಅವರಿಗೆ ಮಕ್ಕಳೆಂದರೆ ಅಪಾರ ಪ್ರೀತಿ ಮತ್ತು ಅವರ ಮಕ್ಕಳನ್ನು ರಾಷ್ಟ್ರದ ಭವಿಷ್ಯದ ಆಶಾಕಿರಣಗಳು ಎಂಬುದಾಗಿ ಬಲವಾಗಿ ನಂಬಿದ್ದರು. ಮಕ್ಕಳ ದಿನಾಚರಣೆಯ ಕೇವಲ ಒಂದು ದಿನ ಹಬ್ಬವಲ್ಲ, ಇದು ಬಾಲ್ಯದ ಮುಗ್ಧತೆ, ನಗು ಮತ್ತು ಸಂತೋಷವನ್ನು ಸಂಭ್ರಮಿಸುವ ಸಮಯ. ಈ ದಿನವು ಪ್ರತಿಯೊಬ್ಬ ಮಗುವಿಗೆ ಶಿಕ್ಷಣ, ಆರೋಗ್ಯ ಮತ್ತು ಸುರಕ್ಷತೆಯ ಹಕ್ಕು ಇದೆ ಎಂಬುದನ್ನು ನೆನಪಿಸುತ್ತದೆ. ನೆಹರು ಅವರು ಸುಂದರವಾದ ಮಾತು ಹೇಳಿದ್ದಾರೆ. ನನ್ನಲ್ಲಿ ದೊಡ್ಡವರಿಗೋಸ್ಕರ ಸಮಯವಿಲ್ಲದಿರಬಹುದು, ಆದರೆ ಮಕ್ಕಳಿಗೋಸ್ಕರ ಸಮಯವಿದೆ. ಮಕ್ಕಳನ್ನು ಸುಧಾರಿಸುವ ಏಕೈಕ ಮಾರ್ಗ ಎಂದರೆ ಅವರನ್ನು ಪ್ರೀತಿಯಿಂದ ಗೆಲ್ಲುವುದು. ಮಕ್ಕಳೊಂದಿಗೆ ಸ್ನೇಹದಿಂದ ಇರದ ಹೊರತು ಅವರನ್ನು ಸರಿದಾರಿಗೆ ತರಲು ಸಾಧ್ಯವಿಲ್ಲ. ಮಕ್ಕಳು ಉದ್ಯಾನವನದಲ್ಲಿರುವ ಮೊಗ್ಗುಗಳಂತೆ ಬಹಳ ಎಚ್ಚರಿಕೆಯಿಂದ, ಪ್ರೀತಿಯಿಂದ ಪೋಷಿಸಬೇಕು. ನಮ್ಮ ಶಿಕ್ಷಕರು ಮತ್ತು ಪೋಷಕರು ನಮಗೆ ಉತ್ತಮ ಭವಿಷ್ಯವನ್ನು ರೂಪಿಸಲು ಶ್ರಮ ಪಡುತ್ತಿದ್ದಾರೆ. ನಾವೆಲ್ಲರೂ ಉತ್ತಮ ಪ್ರಜೆಗಳಾಗಿ ಬೆಳೆದು ನಮ್ಮ ಹೆತ್ತವರಿಗೆ ಮತ್ತು ದೇಶಕ್ಕೆ, ಶಿಕ್ಷಕರಿಗೆ ಹೆಮ್ಮೆ ತರೋಣ ಎಂದು ಹೇಳುತ್ತಾ ಪ್ರತಿಜ್ಞೆ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.